V S L M P M ಯಾಕೆ ಸ್ವಾಮಿ? ಎಂ ಪಿ ಎಂ ಯಾರು ಮುಚ್ಚಿದ್ದು? ಮೈಸೂರು ಪೇಪರ್ ಮಿಲ್ ಸುಮಾರು ಇನ್ನೂರು ಇನ್ನೂರೈವತ್ತು ಕೋಟಿಗೆ ಇಡೀ ಆಸ್ತಿ, ಭದ್ರಾವತಿ ಅರ್ಧಕ್ಕರ್ಧ ಆಸ್ತಿಯನ್ನು ಬರೆದಿಟ್ಟಿದ್ರು. ನಾನು ರ್ಯಾಪಿಡ್ ಆಕ್ಷನ್ ಫೋರ್ಸ್ ಅನ್ನ ಮಾಡ್ಲಿಕ್ಕೆ ಟೆಂಪ್ರರಿ ಕ್ವಾರ್ಟರ್ಸ್ಗಳು ಬೇಕು ಅಂತೇಳಿ ಎಂ ಪಿ ಎಂ ನ ಆ ಖಾಲಿ ಬಿದ್ದಂತ ಕ್ವಾರ್ಟರ್ಸ್ ಅನ್ನ ಉಪಯೋಗಿಸ್ಕೊಂಡು ಅಂತೇಳಿ ಬೀಗ ತಗ್ಸಿದಾಗ ಆಮೇಲೆ ಗೊತ್ತಾಯ್ತು ಇದೆಲ್ಲ ನೂರ ಎಪ್ಪತ್ನಾಲ್ಕು ಕೋಟಿ ಸಾಲ ಇದ್ದಿದ್ದು. ಅವತ್ತು ಗೌರವಾನ್ವಿತ ನಮ್ಮ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ರು. ಅಧಿಕಾರಿಗಳನ್ನ ಕರ್ಕೊಂಡು ಹೋಗಿ ಹೈದರಾಬಾದಿಂದ ಅಲ್ಲಿಯ ಎಸ್ ಪಿ ಎಂ ಬ್ರಾಂಚಿಂದ ಅಧಿಕಾರಿಗಳನ್ನ ಕರೆಸಿ ಒನ್ ಟೈಮ್ ಸೆಟ್ಲ್ಮೆಂಟ್ ಮಾಡಿಸಿ ಅರವತ್ತು ಕೋಟಿ ಕಟ್ಟಬೇಕಾಗಿತ್ತು. ಅದನ್ನು ಸರ್ಕಾರದಿಂದ ಮನ್ನಾ ಮಾಡಿಸುವಂತ ಪ್ರಯತ್ನ ಮಾಡಿ ಅದನ್ನು ಫ್ರೀ ಮಾಡಿಸಿದೆ. ಇವತ್ತು ಆಸ್ತಿ ನಮ್ಮ ಕೈಯಲ್ಲಿದೆ. ವಿ ಎಸ್ ಎಲ್ ಗೋಲ್ಡನ್ ಕೀಯನ್ನ ಓನ್ಲಿ ಫಾರ್ ಒನ್ ರುಪಿಗೆ ಹ್ಯಾಂಡ್ ಓವರ್ ಮಾಡಿದಂಥವ್ರು ನೀವೇ ತಾನೆ. ಇವತ್ತು ನಾನು ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಸಾಕಷ್ಟು ಬೀಗ ಹಾಕ್ಲಿಕ್ಕೆ ಬಿಟ್ಟಿಲ್ಲ. ಅಲ್ಲಿ ಒಂದು ಸಾವಿರ ಜನ ಎಂಪ್ಲಾಯೀಸ್ ಇದ್ದಾರೆ ಕಾಂಟ್ರಾಕ್ಟ್ ಬೇಸ್ ಮೇಲೆ. ಅವ್ರಿಗೆ ಇವತ್ತು ಕೂಡ ಮೊನ್ನೆ ಒಂದು ತಿಂಗಳಿಂದ ದಿನಕ್ಕೆ ಹದಿನಾಲ್ಕು ಹದಿನೈದು ಜನ ತಿಂಗಳಿಗೆ ಸಿಗುವಂತ ಕೆಲಸವನ್ನ ಇಪ್ಪತ್ತು ವಿಶ್ವಾಸ ಇದೆ. ಗೌರವಾನ್ವಿತ ಅಮಿತ್ ಶಾಜಿ ಅವರು ಹೋದ ಬಾರಿ ಎಂ ಪಿ ಎಲೆಕ್ಷನ್ಗೆ ಭದ್ರಾವತಿಯಲ್ಲಿ ರೋಡ್ ಶೋಗೆ ಬಂದಿದ್ರು. ಎಲ್ಲೂ ಕೂಡ ಪಬ್ಲಿಕ್ ಕಮಿಟ್ಮೆಂಟ್ ಅವ್ರು ಮಾಡ್ಕೊಂಡಿಲ್ಲ ರಿಗಾರ್ಡಿಂಗ್ ವಿ ಎಸ್ ಎಲ್. ಮೊದಲನೇ ಬಾರಿಗೆ ಕೇಂದ್ರ ಸರ್ಕಾರ ಇಷ್ಟು ಸತಿ ಬಂದರೂ ಕೂಡ ರೈಟಿಂಗಲ್ಲಿ ರೈಟಿಂಗಲ್ಲಿ ಕಳೆದ ಒಂದು ತಿಂಗಳ ಕೆಳಗೆ ನೀವು ಪತ್ರವನ್ನು ಕೂಡ ಕೊಟ್ಟಂತ ಪ್ರಯತ್ನ.